Hi friends, welcome back to Gousiya Firdous Kannada vlogs. Friends, ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ತುಂಬ ಕಡೆ ನೀವು ನೋಡ್ತಾ ಇರ್ಬೋದು, ಗೃಹಲಕ್ಷ್ಮಿ ಹಣ ಇಪ್ಪತ್ತೊಂದನೇ ಕಂತು ನಮಗೆ ಬಂದಿದೆ, ಇಪ್ಪತ್ತೆರಡನೇ ಕಂತು ಬಂದ್ಬಿಟ್ಟಿದೆ ಅಂತ ತುಂಬ ವಿಡಿಯೋಸ್ ಬರ್ತಾ ಇದೆ. ಆ್ಯಕ್ಚುಲಿಯಾಗಿ ಹೇಳ್ಬೇಕಂದ್ರೆ ಇನ್ನೂ ಯಾರಿಗೂ ಬಂದಿಲ್ಲ ಫ್ರೆಂಡ್ಸ್. ಇದು ಹಾನೆಸ್ಟಾಗಿ ನಾನು ಹೇಳ್ತಾ ಇದ್ದೀನಿ, ಇನ್ನೂ ಯಾರಿಗೂ ಬಂದಿಲ್ಲ. ಯಾವಾಗಿಂದ ಬರಬೇಕಂದ್ರೆ ಏಪ್ರಿಲ್, ಮೇ, ಜೂನ್, ಜುಲೈ ನಾಲ್ಕು ತಿಂಗಳಿಂದ ಸ್ಟಾಪ್ ಆಗಿದೆ. ಆ್ಯಕ್ಚುಲಿ ಆಗಿ ಇಷ್ಟು ನಾಲ್ಕು ತಿಂಗಳದ್ದು ಯಾವುದೇ ಕಾರಣಕ್ಕೂ ಯಾರಿಗೂ ಬಂದಿಲ್ಲ. ಸೊ ಸುಮ್ಮ ಸುಮ್ಮನೆ ಆದರೂ ಸ್ವಲ್ಪ ವಿಡಿಯೋಗಳಲ್ಲಿ ನಮಗೆ ಬಂದಿದೆ, ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಫೈನಲ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಅಂದರೆ, ಹಬ್ಬದ ಅಷ್ಟರಲ್ಲಿ ನಾವು ನಿಮ್ಮ ಖಾತೆಗಳಿಗೆ ಅಟ್ಲೀಸ್ಟ್ ನಾಲ್ಕು ಸಾವಿರನಾದರೂ ಹಾಕೋಕ್ಕೆ ಟ್ರೈ ಮಾಡ್ತೀವಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ವಾ, ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ನಾಲ್ಕು ಸಾವಿರನಾದರೂ ನಾವು ಹಾಕೋಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡ್ತಾ ಇದ್ದಾರೆ. ಮೈ ನ್ಯೂಸಲ್ಲೆಲ್ಲ ನೀವು ಕೇಳ್ಬೋದು. ಆ್ಯಕ್ಚುಲಿ ಆಗಿ ಇನ್ನೂ ಬಿಡುಗಡೆ ಆಗಿಲ್ಲ ಫ್ರೆಂಡ್ಸ್. ಅವ್ರ ಮೊ ಅವ್ರ ಪ್ರಕಾರ ಏನಂದರೆ, ಅವರು ನಾವು ಹಾಕ್ತಾ ಹೋಗ್ತಾ ಇದ್ದೀವಿ, ಹಾಕ್ತಾ ಹೋಗ್ತಾ ಇದ್ದೀವಿ ಅಂತ ಅವ್ರಿಗೆ ಒಂದು ಮಿಕ್ಸ್ ಇದೆ. ಬಟ್ ಅದು ರಾಂಗ್. ಆ್ಯಕ್ಚುಲಿಯಾಗಿ ಹೇಳ್ಬೇಕಂದ್ರೆ ಏಪ್ರಿಲಿಂದ ಯಾವುದೇ ಒಂದು ಇಪ್ಪತ್ತೊಂದಾಗಲಿ, ಇಪ್ಪತ್ತೆರಡಾಗಲಿ, ಇಪ್ಪತ್ತ್ಮೂರನೇ ಕಂತಾಗಲಿ ಬಂದಿಲ್ಲ. ಹಂಗೂ ಯಾರಿಗಾದ್ರೂ ಬಂದಿದ್ರೆ ಸೊ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಯಾವ ಜಿಲ್ಲೆಯವರು ನೀವು ಅಂತಲೂ ತಿಳಿಸೋದನ್ನ ಮರಿಬೇಡಿ. ಎಕ್ಸಾಕ್ಟಾಗಿ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ಇವಾಗಾದರೂ ಅಟ್ಲೀಸ್ಟ್ ಹಾಕ್ತಾರೇನೋ, ಡೇಟ್ ಫಿಕ್ಸ್ ಮಾಡ್ತಾರೇನೋ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಸೊ ನೋಡಬೇಕು ಆ್ಯಕ್ಚುಲಿಯಾಗಿ ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಮೊನ್ನೆ ಅಷ್ಟೇ ನ್ಯೂಸಲ್ಲಿ ಹೇಳ್ತಾ ಇದ್ರು, ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ನಾವು ನಾಲ್ಕು ಸಾವಿರ ಆದರೂ ಹಾಕೋಕ್ಕೆ ಟ್ರೈ ಮಾಡ್ತೀವಿ ಗೃಹಲಕ್ಷ್ಮಿಯರಿಗೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಬಂಪರ್ ಆಫರ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋ ಮಾತಿನ ಪ್ರಕಾರ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನಡ್ಕೋತಾರಾ ಇಲ್ಲ, ಇಲ್ಲ ಈ ರಾಜ್ಯ ಸರ್ಕಾರ ನಿಜವಾಗ್ಲೂ ಕೊಡುತ್ತಾ ಕೊಡ್ತಾ ಕೊಡ್ತಾ ಯಾಕೆ ಈ ಥರ ಸ್ಟಾಪ್ ಮಾಡ್ತಾ ಇದೆ, ನಿಜವಾಗ್ಲೂ ಅರ್ಥನೇ ಆಗ್ತಾ ಇಲ್ಲ. ಎಷ್ಟೋ ಜನಗಳಿಗೆ ಇದು ಎಷ್ಟೋ ಹೆಲ್ಪ್ ಆಗಿದೆ, ಎಷ್ಟೋ ಜನಗಳಿಗೆ ಫೀಸ್ಗೋಸ್ಕರ, ಮಕ್ಕಳಿಗೋಸ್ಕರ ಅವ್ರ ಫೀಸ್ಗೋಸ್ಕರ ಯೂಸ್ ಆಗ್ತಾ ಇದೆ, ಎಷ್ಟೋ ಜನಕ್ಕೆ ರೆಂಟ್ ಪೇ ಮಾಡ್ಕೊತಿದ್ದಾರೆ, ಎಷ್ಟೋ ಜನಕ್ಕೆ ಏನೋ ಒಂದು ದಿನನಿತ್ಯದ ವಸ್ತುಗಳಿಗೆ ಅಗತ್ಯವಾಗಿರುವಂತಹ ವಸ್ತುಗಳಿಗೆ ಈ ಒಂದು ಎರಡು ಸಾವಿರ ರೂಪಾಯಿ ತುಂಬಾ ಅವಶ್ಯಕತೆ ಆಗಿದೆ. ಸೊ ತುಂಬ ಜನ ಯೂಸ್ ಮಾಡ್ಕೊತಿದ್ದಾರೆ, ಮಿಸ್ಯೂಸ್ ಅಂತೂ ಯಾರೂ ಮಾಡ್ಕೊತಾ ಇಲ್ಲ. ನನ್ನ ಪ್ರಕಾರ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯರಿಗೂ ಇದು ತುಂಬಾ ಯೂಸ್ಫುಲ್ ಆಗಿದೆ. ಹೆಂಗೋದ್ರೂ ಅವರು ನಮ್ಮ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ, ಬಟ್ ಆದರೂ ಮಾತಿನ ಪ್ರಕಾರ ಕೊಟ್ಕೊಂಡು ಹೋಗಿದ್ದಾರೆ, ಈಗೂ ಕೊಟ್ಕೊಂಡು ಹೋಗ್ತಾರೆ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅವರು. ಇನ್ನು ಹಬ್ಬ ಅಂದರೆ ಹಬ್ಬಕ್ಕೆ ಒಂದು ವಾರ ಮುಂಚೆ ಆದರೂ ಕೊಡ್ಬೋದು, ಒಂದು ವಾರ ಮೊದಲಾದರೂ ಕೊಡ್ಬೋದು, ಇಲ್ಲ ಒಂದು ವಾರ ಆದಮೇಲೆ ಕೊಡ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತಾರೆ. Because wait ಮಾಡಬೇಕಾಗಿದೆ ಅಷ್ಟೇ. ಇನ್ನು ವೇಟ್ ಮಾಡಿಬಿಟ್ರೆ ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ. ಎರಡು ಮೂರು ತಿಂಗಳು ವೇಟ್ ಮಾಡಿದ್ರು ಹಬ್ಬದವರೆಗೂ ವೇಟ್ ಮಾಡಿ ಡೆಫಿನೆಟ್ಟಾಗಿ ಇಷ್ಟರಲ್ಲೇ ಶೀಘ್ರದಲ್ಲೇ ಡೇಟ್ನ ಫಿಕ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. Because ತುಂಬ ಜನ ವೇಟ್ ಮಾಡ್ತಾ ಇದ್ದಾರೆ, ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅಂತ. ಸೊ ಇಷ್ಟರಲ್ಲೇ ನಿಮ್ಮ ಒಂದು ಹಬ್ಬಕ್ಕಿಂತ ಮುಂಚೆನೇ ನಿಮ್ಮ ಒಂದು ಅಕೌಂಟಿಗೆ ನಾಲ್ಕು ಸಾವಿರ, ಅಟ್ಲೀಸ್ಟ್ ನಾಲ್ಕು ಸಾವಿರ ಹಾಕೋಕ್ಕಾಗ್ದಿದ್ರು ಎರಡು ಸಾವಿರ ಆದರೂ ಹಾಕೇ ಹಾಕ್ತೀವಿ ಅಂತ ಹೇಳಿಬಿಟ್ಟು ಸ್ಪಷ್ಟನೆ ನೀಡಿದ್ದಾರೆ. ಸೊ ಮಾಧ್ಯಮಗಳ ಮುಖಾಂತರ ತುಂಬಾ ಸ್ಪಷ್ಟನೆ ನೀಡ್ತಾ ಇದ್ದಾರೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ನೋಡೋಣ, ಇಷ್ಟು ದಿನ ವೇಟ್ ಮಾಡಿದ್ದೀವಲ್ಲ, ಅಟ್ಲೀಸ್ಟ್ ಇನ್ನು ಹಬ್ಬದವರೆಗೂ ವೇಟ್ ಮಾಡಿಬಿಟ್ಟು ನೋಡೋಣ. ಬಟ್ ನನ್ನ ಒಂದು ಅನಿಸಿಕೆ ಏನಂದರೆ, ಇಷ್ಟು ಲೇಟ್ ಮಾಡಬಾರ್ದು. ಯಾವುದೇ ಒಂದು ಕೆಲಸ ಆಗಲಿ, ಯಾವುದೇ ಒಂದು ಕೊಡೋದಾಗಲಿ ತೊಗೊಳೋದಾಗಲಿ ಇಷ್ಟು ಲೇಟ್ ಮಾಡಬಾರ್ದು. ಈಗ ಏನಾಗ್ಬಿಟ್ಟಿದೆ ಅಂದರೆ, ಕೊಟ್ಟು ಕೊಟ್ಟು ಒಂಥರ ಅಭ್ಯಾಸ ಮಾಡಿಬಿಟ್ಟು ಸಡನ್ನಾಗಿ ಸ್ಟಾಪ್ ಮಾಡಿಬಿಟ್ರೆ ತುಂಬ ಗೊಂದಲಗಳಿಗೆ ಬಂದುಬಿಟ್ಟಿರ್ತಾರೆ ಜನಗಳು. ಯಾಕಂದರೆ ಈ ಒಂದು ಎರಡು ಸಾವಿರನ ನಂಬ್ಕೊಂಡು ತುಂಬ ಗೃಹಲಕ್ಷ್ಮಿಯರು ಇರ್ತಾರೆ. ಎಷ್ಟೋ ಜನಕ್ಕೆ ಮೆಡಿಷನ್ಸ್ಗೆ ಈ ಒಂದು ಅಮೌಂಟ್ ಹೆಲ್ಪ್ ಆಗಿದೆ, ಎಷ್ಟೋ ಜನಕ್ಕೆ ಫೀಸಸ್ಗೆ ಅಮೌಂಟ್ ಹೆಲ್ಪ್ ಆಗಿದೆ, ದಿನನಿತ್ಯದ ವಸ್ತುಗಳಿಗೆ ಹೆಲ್ಪ್ ಆಗಿದೆ. ಯಾ ಎಷ್ಟೋ ಲೇಡೀಸು ತುಂಬಾ ಸೇವಿಂಗ್ಸ್ ಮಾಡಿದ್ದಾರೆ, ಎಷ್ಟೋ ಜ ತುಂಬ ಹೆಲ್ಪ್ ಆಗಿದೆ ಹೇಳಬೇಕಂದ್ರೆ ಓವರಾಲ್. ಸೊ ವೇಟ್ ಮಾಡೋಣ, ಅಟ್ಲೀಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರದಲ್ಲೇ ಇದೆ, ಆವಾಗಾದರೂ ಎಲ್ಲರ ಅಕೌಂಟಿಗೆ ಈ ಒಂದು ಗೃಹಲಕ್ಷ್ಮಿ ಹಣ ಬಂದು ತಲುಪಲಿ ಅಂತ ನಾನು ವಿಶ್ ಮಾಡ್ತೀನಿ. ನನಗೆ ನಂಬಿಕೆ ಇದೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು, because ಹಾಕ್ಕೊಂಡು ಹೋಗಿದ್ದಾರೆ, ಮಾತಿಗೆ ತಕ್ಕಂತೆ ನಡ್ಕೊಂಡು ಇದ್ದಾರೆ. ಸ್ವಲ್ಪ ಏನೋ ಲೇಟ್ ಆಗಿದೆ, ಸೊ ವೇಟ್ ಮಾಡಿದ್ದೀರಾ ಎರಡು ಮೂರು ತಿಂಗಳಿಂದ, ಈ ಒಂದು ಹಬ್ಬದವರೆಗೂ ವೇಟ್ ಮಾಡಿ ಡೆಫಿನೆಟ್ ಆಗಿ ಒಂದು ಡೇಟ್ ಅನ್ನೋದು ಫಿಕ್ಸ್ ಮಾಡ್ತಾರಂತೆ. ಫಿಕ್ಸ್ ಮಾಡಿದ್ದಾದಮೇಲೆ ಹಾಕಿ ಹಾಕ್ತಾರೆ. ಬಟ್ ತುಂಬ ತುಂಬ ಕಡೆ ವೈರಲ್ ಆಗ್ತಿದೆ ವಿಡಿಯೋಸು, ಹಾಕ್ಬಿಟ್ಟಿದ್ದಾರೆ ಬಂದುಬಿಟ್ಟಿದೆ ಅಂತ. ನಿಜವಾಗ್ಲೂ ಬಂದಿಲ್ಲ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತು ಬಂದೇ ಇಲ್ಲ, ಬರಬೇಕು. ಯಾರಿಗೆಲ್ಲ ಹಂಗೂ ಬಂದಿದ್ರೆ ದಯವಿಟ್ಟು ನನಗೂ ಕಮೆಂಟ್ ಮುಖಾಂತರ ತಿಳಿಸಿ, ನನಗೂ ಖುಷಿ ಆಗುತ್ತೆ. ನಮಗೂ ಯಾರಿಗೂ ಬಂದಿಲ್ಲ. ಸೊ ಇದಾಗಿತ್ತು ಗೃಹಲಕ್ಷ್ಮಿ ಹಣದ ಬಗ್ಗೆ ಮಾಹಿತಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much friends. ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೀರಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.